Gadag ಜಿಲ್ಲೆ ರೋಣ ತಾಲೂಕಿನ ರಸ್ತೆ ಪಯಣ ದುಸ್ತರವಾಗಿದೆ. ತಾಲೂಕಿನ ಕುರಟ್ಟಿಯಿಂದ ಹುನಗುಂಡಿ ಮಾರ್ಗ, ಹೊಳೆ ಆಲೂರು ಮಾರ್ಗದಲ್ಲಿ 3.5 ಕಿಲೋಮೀಟರ್ ರಸ್ತೆಯನ್ನ ಅಗಲೀಕರಣಕ್ಕೆಂದು ಲೋಕೋಪಯೋಗಿ ಇಲಾಖೆ ಗುತ್ತಿಗೆ ಕರೆದಿತ್ತು. ಬಿಜಾಪುರ ಮೂಲದ ಎಂಎಸ್ ಪಾಟೀಲ್ ಅನ್ನೋರು 6 ಕೋಟಿಗೆ ಈ ಕಾಮಗಾರಿ ಗುತ್ತಿಗೆ ಪಡೆದಿದ್ರು. ಗುತ್ತಿಗೆ ಪಡೆದ ಗುತ್ತಿಗೆದಾರರ ರಸ್ತೆಯನ್ನ ಅಗೆದು ಆರಂಭಿಕ ಶೂರತ್ವ ಮೆರೆದ್ರು. ಕಾಮಗಾರಿಗೆ ಮಳೆ ಅಡ್ಡಿ ಅಂತ ಅರೆಬರೆ ಕಾಮಗಾರಿ ಮಾಡಿ ಕಣ್ಮರೆಯಾದವರು ಇದುವರೆಗೂ ಕೂಡ ಪತ್ತೆಯಾಗಿಲ್ಲ. ಗುತ್ತಿಗೆದಾರ ಎಂಎಸ್ ಪಾಟೀಲ್ ಬಳಿಕ ಈ ಕಾಮಗಾರಿಯನ್ನ ಇನ್ನೊಂದಿಬ್ಬರಿಗೆ ಸಬ್ ಕಾಂಟ್ರಾಕ್ಟ್ ನೀಡಲಾಗಿದೆಯಂತೆ. ಆದರೆ ಆ ಸಬ್ ಕಾಂಟ್ರಾಕ್ಟರ್ಗಳು ಕೂಡ ಈ ರಸ್ತೆ ದುರಸ್ತಿ ಸಹವಾಸವೇ ಬೇಡ ಅಂತ ಕೈಕೊಟ್ಟು ಹೋಗಿದ್ದಾರಂತೆ.
ಸರ್, ಇದು 1 ಇಯರ್ ಆಯ್ತು ರೀ, ಮಾಡೇ ಇಲ್ಲ.
ಇದು 1 ಇಯರ್ ಆತ್ರಿ. ಎಲ್ಲಿಂದ್ರಿ ಮತ್ತೆ ಕ್ಯಾನ್ಸಲ್ ಮಾಡ್ಕೊಂತಾರ ನೋಡ್ರಿ.
ಕ್ಯಾನ್ಸಲ್ ಆಗೈತೆ ಸರ್. ಯಾವ ಕಾರಣಕ್ಕಂತ ಗೊತ್ತೈತೇನು ರೀ?
ಮಣ್ಣಿನ ಚಲೋ ಏನೋ ಅಂತಾರ್ರಿ ಅವ್ರು.
ಮಣ್ಣಿನ ಸಲುವಾಗಿ ರೀ. ಅಂದ್ರೆ ಇದು ಮತ್ತೆ ಈಗ ನಿಮ್ಗೆ ಅಡ್ಡಾಡಕ್ಕೆ ಏನು ತೊಂದರೆ ಆಗಲ್ಲ ರಾತ್ರಿ ಮಳೆ ಪಳಿ ಆತಂದ್ರೆ?
ಮಳಿ ಆದ್ರ ದಾರಿನ ಬಂದ್ರಿ ಇಲ್ಲಿ.
ದಾರಿನ ಬಂದು ಸುಮಾರು
ಬಂದು ಈಗ ಮುದಿನಗುಡಿ ಮೇಲೆ ಹೋಗ್ರಿ.
ಸರ್, ನಾನು ನೋಡಕುಂತ ಅಡ್ಡಕುಂತ ಈಗ ಅಲ್ಲಿ ಒಂದು 8 ವರ್ಷ ಆಯ್ತು.
ಹಾಂ.
8 ವರ್ಷದ ಅಡ್ಡಿದ್ದೆ. ಅದ್ರಾಗ ಅವು ಕಾಮಗಾರಿ ಚಲೋ ಆಗಿ ಒಂದು ವರ್ಷ ಆತು ಈಗ.
ಒಂದು ವರ್ಷ ಆತು ಸರ್.
ಒಂದು ವರ್ಷ ಆತ್ ಕಾಮಗಾರಿ ಚಲೋ ಆಗಿ.
ಹಾಂ, ಈಗ ಅಂದ್ರೆ ರೋಡ್ ಚೆನ್ನಾಗಿತ್ತೇನು ಸರ್ ಮೊದ್ಲಕ್ಕೆ?
ಒಂದೊಂದು
ಹೆಂಗಿತ್ತು ಸರ್?
ಮೊದ್ಲಾಗಾರ ಒಂದು ಸ್ವಲ್ಪ 10 ವರ್ಷ ಕತ್ತ ಕಟ್ಟ ಸಿಂಗಲ್ ರಸ್ತೆ.
ಸಿಂಗಲ್ ರಸ್ತೆ ಇದ್ರು ಒಂದ್ ಲೆಕ್ಕಕ್ಕೆ ನಡೀತಿತ್ರಿ.
ನಡೀತಿತ್ತು ರೀ. ಹಾಂ
ಈಗ ಹೊಳ್ಳಿ ಇದನ್ನ 10 ವರ್ಷ ಚಲೋ ಮಾಡಿ ಒಂದು ವರ್ಷ ಆತು ಸರ್.
ಹಾಂ, ಹೌದು ಸರ್.
10 ವರ್ಷ ಚಲೋ ಮಾಡಿ ಒಂದು ವರ್ಷ ಆತು. ಇದನ್ನೆಲ್ಲ 10 ವರ್ಷ ಮಾಡಿದ್ರು. ಯಾಕ ಈಗ ಬಸ್ ಸದ್ಯಕ್ಕೆ ಹೋಗೋದಿಲ್ಲ.
ಹ್ಞೂ, ಅಂದ್ರೆ ಮಳೆ ಗಿಳಿ ಆತಂದ್ರೆ ಏನು ಸರ್?
ಬಸ್ನ್ಯಾರ ಸದ್ಯಕ್ಕ
ಸ್ವಲ್ಪ ಮಳಿ ಆತಂದ್ ಸಾಕು, ಇಲ್ಲಿ ಬಸ್ನ್ಯಾರು ಬಂದಿಲ್ಲ. ಒಂದ್ ಟೈಮ್ನಾಗ ಇಲ್ಲಿ ಬಸ್ನ್ಯಾರು ಬಂದಿಲ್ರಿ.
ಇಲ್ಲಿ ಬದ್ದ ಅಲ್ಲಿ ಮುದೇಗುಡಿ ಮ್ಯಾಚ್ ಕುಂತಾರೆ ಸರ್.
ಆ ಕಡೆ ಮುದೇಗುಡಿ ಮ್ಯಾಗ ಅಡ್ಡಾಡ್ರ, ಗೌರ್ಮೆಂಟ್ ಬಸ್ ಅಡ್ಡಾಡವು.
ಮುದೇಗುಡಿ ಮ್ಯಾಶ್.
ಬೈಕ್ನ್ಯಾರು ಹೆಂಡ್ರು ಮಕ್ಕಳು ಯಾರು ಬರ್ಬೇಕಾದ್ರ ತೊಂದ್ರೆ.
ಹಾಂ ಹಾಂ, ಹೌದು ರೀ.
ಗೊತ್ತಿಲ್ಲಾರ ಬಂದ್ಬಿಡ್ತಾರೆ ಒಳಗೆ. ಅವ್ರು ಹೊಳ್ಳಿ ಬೈಕ್ ವಾಪಸ್ ಹೊತ್ಕೊಂಡು ಹೋಗೋದು ಹೇಳ್ರಿ, ರೊಜ್ಜ ಮೆತ್ಕೊಂಡು ಎಲ್ಲ ತೊಂದರೆ ಆಗ್ತೈತಿ ಅಂತ.
ಹ್ಞೂ ಹ್ಞೂ, ರೋಜನ್ನ ಎತ್ಕೊಂಡು. ಹ್ಞೂ, ಅಂದ್ರೆ ಈಗ ಯಾವ ಕಾರಣಕ್ಕೆ ಈ
ಎಷ್ಟೋ ಮಂದಿ ಸಾರ್ವಜನಿಕರು ಬಿದ್ದಾರ್ರಿ.
ಈಗ ಒಂದು 15 ದಿನದ ಒಂದು ಮಳೆ ಆತ್ರಿ ಮೊನ್ನೆ.
ಕಾಮಗಾರಿ ನಿಲ್ಲಿಸ್ಯಾರ? ಹಾಂ ರೀ.
ಎಷ್ಟೋ ಮಂದಿ ಬಿದ್ದಾರ್ರಿ.
ಆ್ಯಕ್ಚುಲಿ ಅಲ್ಲಿಂದ ನಾ ಬಸ್ನಿಂದ ಬಂದೆ ಇವತ್ತು.
ಹ್ಞೂ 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 ಹ್ಞೂ.
ಬೈಕ್ ಹೋಗಲ್ಲ ಅನ್ನೋ ಕಾರಣ. ಬಸ್ ಬೈಕ್ ತೊಗೊಂಡ್ರ ನಂದೊಂದು ಗದನೆ ಹೋದ ಕೆಲಸ ಅರ್ಜೆಂಟ್ ಇತ್ತು. ಬಸ್ ಹೋತ್ರ ಅಂತ ಬಸ್ ಹೋದ್ರೆ ಸ್ಪೀಡ್ ಕಮ್ಮಿ ಐತಿ.
ಹಾಂ ಹಾಂ ಹಾಂ.
ಒಂದೇ ಗೇರ್ನೇ ಬಸ್ ಹೋಗುತ್ತೆ ಅಂದ್ರೆ ಮತ್ತೆ ಬಸ್ ಸದ್ಯಕ್ಕೆ ಸರಿ ಹೋಯ್ತು.
ಮನುಷ್ಯ ನಡ್ಕೊಂಡ್ ಹೋಗ್ತಾನ ಓಡಿ.
ಬಸ್ ದಾಟಿ ಮನುಷ್ಯ ಹೋಗ್ಕೊಂತ ನಡ್ಕೊಂತ.
ಹ್ಞೂ ಹ್ಞೂ ಹ್ಞೂ.
ಲೋಕೋಪಯೋಗಿ ಇಲಾಖೆ ಗುತ್ತಿಗೆದಾರರು ಮಾಡಿದ ತಪ್ಪಿಗೆ ಇದೀಗ ವಾಹನ ಸವಾರರು ವ್ಯಥೆ ಪಡುವಂತಾಗಿದೆ. ಹದಗೆಟ್ಟ ರಸ್ತೆಯಲ್ಲಿ ಜೀವ ಭಯದಲ್ಲಿ ನಿತ್ಯ ಸಂಚಾರ ಮಾಡ್ತಿದ್ದಾರೆ. ಇನ್ನಾದರೂ ಶಾಸಕರು ಮತ್ತು ಜಿಲ್ಲಾಡಳಿತ ಈ ಬಗ್ಗೆ ಗಮನ ಹರಿಸಬೇಕು. ಆದಷ್ಟು ಬೇಗ ಕಾಮಗಾರಿ ಪುನರಾರಂಭ ಮಾಡಬೇಕೆಂದು ಒತ್ತಾಯಿಸಿದ್ದಾರೆ.